ಕಂದಮ್ಮ ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಚಿನ್ನಾರಿ ಚೆಲುವು ನೀನಮ್ಮ. ಚಿನ್ನಮ್ಮ ಚಿನ್ನಮ್ಮ ನನ್ನ ಮುದ್ದು ಚೆಲುವಮ್ಮ, ನನ್ನ ಮಡಿಲ ಕಂದ ನೀನಮ್ಮ.
ತಂಗಿ ತಂಗಿ, ನಾನಿಷ್ಟು ಹೊಲದ ಕಡೆ ಹೋಗಿ ಬರುತ್ತೇನೆ, ಮನೆ ಕಡೆಗೆ ಹುಷಾರಮ್ಮ.
ಆಯ್ತಣ್ಣ.
ಏಯ್ ಹೇ, ನಿಲ್ಲು.
ಯಾಕೆ
ಯಾಕೆ ಎಂದು ನನ್ನನ್ನೇ ಕೇಳ್ತೀಯೋ? ಇಡೀ ಕರ್ನಾಟಕಕ್ಕೇನೆ ವೀರಸಿಂಹನೆನಿಸಿಕೊಂಡಿರುವ ನನ್ನ ಮಗಳ ಮೇಲೆ ಕೈ ಮಾಡಿದೆಯಾ ಮಗನೇ?
ಶ್ರೀಮಂತರೇ, ಸ್ವಲ್ಪ ನಾಲಿಗೆ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡಿ.
ಏಯ್,
ನಾನು ನಿಮ್ಮ ಮಗಳ ಮೇಲೆ ಕೈ ಮಾಡಿದ್ದೇನೆಂದು ಹೇಳಿದವರು ಯಾರವರು?
ಯಾರೇಕೆ ಸ್ವತಃ ನನ್ನ ಮಗಳೇ ಹೇಳಿದಳು.
<laughs> ಹಾಗಾದರೆ ನಿನ್ನ ಮಗಳ ತಲೆ ಕೆಟ್ಟಿರಬೇಕು. ಕೆಟ್ಟು ಹೋದವಳ ತಲೆಯನ್ನು ಸರಿ ಮಾಡಿಸಿ ಹೋಗಿ.
ಲೇ ವಿಶ್ವ, ಇಡೀ ನಾಡಿಗೆನೆ ಶ್ರೀಮಂತ ನೆನೆಸಿಕೊಂಡಿರುವ ನನಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡುವ ನಿನ್ನನ್ನೀಗಲೇ ಸುಟ್ಟು ಹಾಕಲು ಬಂದಿರುವೆ ಕೆರಳಿದ ಸರ್ಪವಾಗಿ.
ಲೇ ಧರ್ಮ, ನನ್ನನ್ನು ಸುಟ್ಟು ಹಾಕುವ ಧೈರ್ಯ ನಿನಗೇಕು? ನಿನ್ನನ್ನು ಹುಟ್ಟಿಸಿದ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ.
ಏಯ್
ಲೇ, ಮಾತಿಗೆ ಮರು ಉತ್ತರ ಕೊಟ್ಟರೆ ಇದೇ ಕೊಡ್ಲಿಯಿಂದ ನಿಮ್ಮ ರುಂಡಗಳನ್ನು ಕತ್ತರಿಸಿ ನನ್ನ ಮನೆ ಬಾಗಿಲಿಗೆ ಕಟ್ಟುತ್ತೇನೆ ಜೋಕೆ.
ಲೇ ತಿರುಗ, ಎಲ್ಲಿದೆಯೋ ನಿನ್ನ ಮನೆ ಎಂದು ನಿಮ್ಮ ತಂದೆ ತಾಯಿ ತಮ್ಮಂದಿರನ್ನು ಕಳೆದುಕೊಂಡು ನನ್ನ ಹತ್ತಿರ ಸಾಲ ತೆಗೆದುಕೊಂಡನು. ಅಂದೇ ಹಾರಿ ಹೋಯಿತು ನಿಮ್ಮಪ್ಪನ ಹೆಸರಿಗಿದ್ದ ಈ ಮನೆ. ನಾನಿದುವರೆಗೂ ಪಾಪ ಬಡವರು ಬದುಕಲೆಂದು ಮಾನವೀಯತೆಯಿಂದ ಬಿಟ್ಟರೆ ನನಗೆ ಈ ರೀತಿ ಸೊಕ್ಕಿನಿಂದ ಮಾತನಾಡುವೆಯಾ ಮಗನೇ? ನನಗೆ ಇದೇ ರೀತಿ ನೀ ಸೊಕ್ಕಿನಿಂದ ಮಾತನಾಡಿದರೆ ಇದೇ ಮನೆಯಿಂದ ನಿನ್ನನ್ನು ಒತ್ತುವರ ಹಾಕುವೆ, ಎಚ್ಚರ.
ಲೇ ಧರ್ಮ, ಸಿಕ್ಕಂತೆ ತಾಯಿ ಹದಿಯಲ್ಲು ಕುಡಿದು ಕೆಚ್ಚದೆ ಬೆಳೆಸಿಕೊಂಡಿರುವ ಈ ವಿಶ್ವನ ಗಂಡದೆಗೆ ಒದೆಯುವ ಧೈರ್ಯ ನಿನ್ನಂತ ನಪುಂಸಕ ಶ್ರೀಮಂತನಿಗೆ ಎಲ್ಲಿಂದ ಬರಬೇಕಲೇ? ದಿನಕ್ಕೆ ನೂರಾರು ಬಡವರ ಗೋಣು ಮುರಿದು ಅವರ ಆಸ್ತಿ ಪಾಸ್ತಿಗಳನ್ನು ನುಂಗಿ ನೀರು ಕುಡಿದಿರುವ ನಿನ್ನನ್ನು ನಾನೇ ಒದ್ದು ನನ್ನ ಆಸ್ತಿಯನ್ನು ಮರಳಿ ಪಡೆದೇ ಕೊಳ್ಳುತ್ತೇನೆ.
ಲೇ ವಿಶ್ವ, ನಾನೇ ವೀರ ಪುರುಷನೆಂದು ಹೇಳಿಕೊಳ್ಳುವ ನಿಮ್ಮಂತ ಬಡಬಿಕೋರಿ ನನ್ನ ಮಕ್ಕಳಿಗೆ ಪ್ರಾಣ ನೀಡಿದ ಪುಣ್ಯಕಾಂತನಿಗೆ ಇನ್ನೊಂದು ಸಾರಿ ನಿನ್ನ ಪುಂಸಕನೆಂದು ಬೊಗಳಿದರೆ ಬೊಗಳಿದ ನಿನ್ನ ಹೊಗಳಿಕೆ ಮುಗಿದುರೊಳಗೋಗಿ ಹಾರಗಿಳಿಯಂತಿರುವ ನಿನ್ನ ತಂಗಿಯ ಶೀಲ ತುಂಬಿದ ಸಭೆಯಲ್ಲಿ ನನ್ನ ಕೈಯಲ್ಲಿ ಎಂದು ನೀ ತಿಳಿದುಕೊ ಮಗನೇ.
ಏಯ್ ಧರ್ಮೇಂದ್ರ, ಊಟದಾರ ಕಟ್ಟಿದ ಗಂಡ ನೀನಾಗಿದ್ದರೆ, ನಿನ್ನ ತಂದೆಯ ರಕ್ತ ನಿನ್ನ ದೇಹದ ನರ ನಾಡಿಗಳಲ್ಲಿ ಹರಿತಿದ್ದರೆ, ಮುಟ್ಟ ನನ್ನ ತಂಗಿಯನ್ನ, ಮುಟ್ಟಿದ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ನಿನ್ನ ರುಂಡವನ್ನು ಕಡಿದು ರಣ ಆಕಾಶಕ್ಕೆ ತೂರಲಿಲ್ಲ. ಏ, ನಮ್ಮಪ್ಪನ ನಿಜ ರಕ್ತಕ್ಕೆ ಹುಟ್ಟಿಲ್ಲಲೇ ನಾನು.
ಯಪ್ಪ ದಣ್ಯಾರ, ನಿಮ್ಮ ಹೆದರಿಕಿಲ್ದ ನೀವು ನಡ್ಕೊಂಡಿನೋ ಯಪ್ಪ.
ಲೇ ಪಶು, ಏನು ಮಾತಾಡಕತ್ತಿಲೇ ಮಗನು?
ಪತಿ
ಇಂಥ ಪುಂಡ ಪುಡಾರಿಗಳ ರಕ್ತ ಎಲುಬು ಮಾಂಸದಿಂದಲೇ ನನ್ನ ಮನೆ ನಿರ್ಮಿಸಿರುವೆನೆಂದಾಗ ಇವನ ರಕ್ತ ಕುಡಿಯುವುದೇನು ಮಹಾಲೇ ಭೀಮ?
ಅಪ್ಪಣೆ ದಣಿ.
ನಾನ್ಯಾರೆಂಬುದನ್ನರಿಯದೆ ನನ್ನ ಮಗಳ ಮೇಲೆ ಕೈ ಮಾಡಿದ ಇವನನ್ನು ತುಂಡು ತುಂಡಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ನೈವೇದ್ಯ ಮಾಡಿಬಿಡ್ಲಿ.
ಇವನ ರಕ್ತ ನಾಯಿ ನರಿಗೆ ಏಕೆ ದಣಿ, ನಾನೇ ಕುಡಿದು ಬಿಡುವೆನು.
ಲೇ, ತುತ್ತು ಕೂಳಿಗಾಗಿ ಈ ಕೆಂಚರ ಮನೆ ಬಾಗಿಲ ಕಾಯುವ ನಾಯಿ, ಚೂ ಬಿಟ್ಟಾಗ ಚೂ ಎಂದು ಬಗಳುವ ನಾಯಿ, ನಿನಗೇನು ಗೊತ್ತೈತಲೇ ಮಾನ ಅನ್ನೋದು? ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿ ತಾಯಿ ನಾಡಿಗೆ ದ್ರೋಹ ಬಗೆಯುವ ನಿನ್ನಂತ ನಾಮರ್ದ ನಾನಲ್ಲ. ಪರರ ಹೆಣ್ಣು ಮಕ್ಕಳ ಮೇಲೆ ಕಾಮದ ದೃಷ್ಟಿ ಬೀರಿ ವೀರ ನಾರಿಯರ ಶೀಲ ಹಾಗೂ ಪ್ರಾಣವನ್ನ ತೆಗೆಯುವ ಅಲಕಟ್ಟ ಈ ನಿನ್ನ ಶ್ರೀಮಂತನಂತ ಕರ್ಮ ಚಾಂಡಾಲ ನಾನಲ್ಲ. ಲೋಕವೇ ನನ್ನ ಮನೆ, ನಾಡಿನ ಗರತಿಯರೇ ನನ್ನ ಅಕ್ಕ ತಂಗಿಂದರು ತಾಯಂದಿರರು.
ತನ್ನ ಶೀಲದ ಬೆಲೆ ಗೊತ್ತಿಲ್ಲದೆ ಈ ಬಹುದೂರ ವಿಶ್ವನಾಥನ ಮೇಲೆ ಅಪವಾದ ಕೊಡುವ ಅದು ಯಾವ ಸೂಳೆಯ ಜಾತಿ ಅಣ್ಣಲೇ?
ಏ ಮುಚ್ಚು ಬಾಯಿ, ಇಲ್ಲದಿದ್ರೆ ನಿನ್ನ ಹೆಣ ಮಣ್ಣಾಗತ್ತೆ ಹುಷ.
ಮರಣವೇ ಬಂದರ ಶರಣೆನ್ನುವ ಏಡಿ ಕುಲವಲ್ಲಲೇ ಈ ವಿಶ್ವನದು. ನಾನು ರಣರಂಗದಲ್ಲಿ ಕಾಲಿಡಬೇಕೆಂದು ನಿರ್ಧಾರ ಮಾಡಿದರೆ ಮರಣ ಘಟ್ಟಕ್ಕೇರಬೇಕು ಒಂದು, ಗುರಿ ಮುಟ್ಟ ತೀರಬೇಕು ಒಂದು. ಈಗ ನೀನು ನನ್ನ ಪ್ರಾಣವನ್ನು ತಗೊಂಡೇ ತೀರ್ತನೆಂದು ಮುಂದಡಿ ಇಡುವುದಾದರೆ ಆ ಲಕ್ಷ್ಮಣನ ಗೆರೆಯಂತ ನಾನು ಕೂಡ ಒಂದು ಗೆರೆಯ ವಿಶ್ವನಾಥನೆಂಬ ಗೆರೆ ಹಾಕುತ್ತೇನೆ. ನಿನ್ನಲ್ಲಿ ಆ ಗಂಡಸ್ತನವೆಂಬ ನರವಿದ್ದರೆ ಈ ಗೆರೆಯನ್ನು ದಾಟಿ ಮುಂದೆ ಬಾ.
ಲಕ್ಷ್ಮಣ ರೇಖೆ. ವಿಶ್ವ, ಅಂದು ರಾಮ ಲಕ್ಷ್ಮಣರು ಆ ಮಾರೀಚಿನ ಮಾಯೆ ಬಲಿಗೆ ಬಿದ್ದು ಆ ಸೀತೆಯನ್ನು ಕಳೆದುಕೊಂಡಂತೆ ಇಂದು ಇದು ಒಂದು ನಿನ್ನ ರೇಖೆಯ ವಿಶ್ವ. ನಿನಗೇಗೆ ತಿಳಿಯುತ್ತದೆ ಈ ಕಲಿಯುಗದ ಮಾರೀಚಿನ ಮಾಯಾಜಲ? ವಿಶ್ವ, ಅಂದು ಆ ರಾಮ ಲಕ್ಷ್ಮಣರು ಆ ಮಾರೀಚಿನ ಮಾಯೆ ಬಲಿಗೆ ಬಿದ್ದು ಆ ಸೀತೆಯನ್ನು ಕಳೆದುಕೊಂಡಂತೆ, ಆ ರಾಮ ಲಕ್ಷ್ಮಣರನ್ನು ಸೀತೆಯನ್ನು ಕಳೆದುಕೊಂಡಂತೆ ರಾವಣ ಸನ್ಯಾಸಿಯಾಗಿ ಬಂದು ಆ ಸೀತೆಯ ಆ ಲಕ್ಷ್ಮಣ ರೇಖೆಯನ್ನು ಮುರಿದು ಸೀತೆಯನ್ನು ಒತ್ತೊಯ್ದಂತೆ ಇಂದು ನಿನ್ನ ಲಕ್ಷ್ಮಣ ರೇಖೆಯನ್ನು ಮುರಿದು ಒತ್ತೊಯ್ಯಲು ಬಂದಿರುವೆ ನಿನ್ನ ತಂಗಿಯನ್ನು.
ಲೇ ಮಗನ ಧರ್ಮ, ನಿನ್ನಿಂದ ಅರಗಾಯವಾದ ಈ ಘಟ ಸರ್ಪದ ಗಾಯದ ಮೇಲೆ ಬೆರೆ ಎಳೆದು ಕೆರಳಿಸಿದೆಯೋ ನನ್ನ ಕೋಪಾಗ್ನಿಯನ್ನು? ಮುಗಿಯಿತು ನಿನ್ನ ಆಯಸ್ಸಲೇ.
ಸುಟ್ಟರುಗಳಿಯು ನೆಪ್ಪು ಆನೆ ಬಲವದು ನೋಡಪ್ಪು.
ಪಿಸಿ ಅರೆಸ್ಟ್ ಮಾಡ್ರಿ ಇವನನ್ನು.
ಯಾರನ್ನು ಅರೆಸ್ಟ್ ಮಾಡ್ತೀಯೋ ಕಳ್ಳ ಇನ್ಸ್ಪೆಕ್ಟರ್?
ನಿನ್ನನ್ನು
ಯಾಕೆ?
ಇವರ ಮಗಳ ಮೇಲೆ ಕೈ ಮಾಡೋದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡ್ತಿರುವೆ.
ದಯವಿಟ್ಟು ನನ್ನನ್ನ ಕರೆದುಕೊಂಡು ಹೋಗ್ಬೇಡಿ, ನಿಮ್ಮ ಕಾಲಿಗೆ ಬಿದ್ದು ಕೇಳ್ಕೊಂತೀನಿ.
ತಂಗಿ, ಕಟುಕನ ಮುಂದೆ ಕುರಿ ಕಣ್ಣೀರು ಸುರಿಸಿದರೆ ಆ ಕಟುಕ ಆ ಕುರಿಗೆ ಮರುಳಿ ಜೀವದಾನ ಕೊಡುವನೇ ನಮ್ಮ. ಬಿಟ್ಟು ಬಿಡು ನಿನ್ನ ಆಟವನ್ನ. ನನ್ನನ್ನು ಎಳೆದೊಯ್ಯಲಿಕ್ಕೆ ಇವರೇಕೆ? ಆ PSI ಬಂದರು ಎದರುವನಲ್ಲ ಈ ನಿನ್ನಣ್ಣ ವಿಶ್ವನಾಥ.
ನೋಡ್ರಿ ಸಾಹೇಬ್ರು, ಈ ಮಗ ನಿಮ್ಮದ್ರಿಗೆ ಈ ತರ ಎಗರಾಡಕತ್ತ ನಾನು.
ದಯವಿಟ್ಟು ನಿಮ್ಮ ತಂಗಿ ಅಂತಿರುವ ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನನ್ನ ಅಣ್ಣನನ್ನ ಕರೆದುಕೊಂಡು ಹೋಗಬೇಡಿ. ಯಾಕೆಂದ್ರೆ ನೀವು ನನ್ನ ಅಣ್ಣನನ್ನ ಕರೆದುಕೊಂಡು ಹೋದ್ರೆ ಮರುಕ್ಷಣವೇ ಈ ರಾಕ್ಷಸರು ನಮ್ಮ ಬಾಳಿನಲ್ಲಿ ಅದು ಯಾವ ಕಿಚ್ಚು ಹಚ್ಚುತ್ತಾರೋ ಅಂತ ಭಯವಾಗ್ತಾ ಇದೆ. ಈ ಸಮಯದಲ್ಲಿ ನಮ್ಮ ಅಣ್ಣನೇ ನಮ್ಮ ಜೀವ. ದಯವಿಟ್ಟು ದಯವಿಟ್ಟು ನಮ್ಮ ಅಣ್ಣನನ್ನ ಕರೆದುಕೊಂಡು ಹೋಗಬೇಡಿ.
ಹಾಗೆಲ್ಲ ಬಿಡೋದಕ್ಕೆ ಬರೋದಿಲ್ಲಮ್ಮ.
ತಂಗಿ ತಂಗಿ, ಈ ನಿನ್ನಣ್ಣ ಜೈಲಿಗೆ ಹೋಗುತ್ತಿದ್ದನೆಂದು ದುಃಖಿಸಿ ಕಂಬನಿ ಮುಡುಕದಿರಮ್ಮ. ನಾನು ಜೀವಂತವಾಗಿರುವವರೆಗೂ, ನನ್ನ ತೋಳಿನಲ್ಲಿ ದೇವರ ಶಕ್ತಿ ಕೊಟ್ಟ ಬಲವಿರುವವರೆಗೂ ನನ್ನ ಮನೆತನದ ಮೇಲೆ ಕಣ್ಣು ಹಾಕಲಕ್ಕೆ ಇವರೇಕೆ? ಆ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ಇವರಿಂದ ಅಂತ ಆಘಾತ ಕಂಡು ಬಂದರೆ ನಾನು ಜೈಲಿನಿಂದ ಬಿಡುಗಡೆಯಾಗಿ ಬಂದ ನಂತರ ಇವರ ಕೊರಳಿಗೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಇವರ ಎದೆ ಬಗೆದು ಸೊಕ್ಕಿನಿಂದ ಪುಟ ಪುಟಿದು ಹೊರ ಬರುವ ಇವರ ರಕ್ತದಿಂದ ನಿನ್ನ ಜಡೆ ತೋಯಿಸಿ ನಿನ್ನಣಗೆ ರಕ್ತದ ತಿಲಕ ನೀಡದಿದ್ದರೆ ನಾ ನಿನ್ನಣ್ಣ ವಿಶ್ವನಾಥನೇ ಅಲ್ಲ. ಬರ್ತೇನೆ ತಂಗಿ, ಬರ್ತೇನೆ.
ಏ ನಡೇ ಬದ್ಮಾಶ್.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳೋದೆ ಅನ್ಯಾಯ, ಬಡವರ ನ್ಯಾಯ ಕೇಳೋದೆ ಅನ್ಯಾಯ. ನ್ಯಾಯ ಎಲ್ಲಿದೆ?
ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ?
ಪಶುಪತಿ, ನಮ್ಮ ಮುಂದಿನ ಕೆಲಸ ಕರೆಕ್ಟಾಗಿ ಆಗಬೇಕಾದ್ರೆ ಮೊದಲು ಈ ಮನೆಗೆ ಬೀಗ ಹಾಕಿ ನೀವು ಬೇಗನೆ ಹೋಗಿ ಎಸ್ಪಿಗೆ ಭೇಟಿಯಾಗ್ರಿ.
ಹೇ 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 ಹೇ.
ಜಯಶ್ರೀ ದುಃಖಿಸಿ ಕಂಬನಿ ಹಿಂದ ಮಲಗಿದರು. ಜೈಲು ಸೇರಿದ ನಿನ್ನಣ್ಣ ತಿರುಗಿ ಬರಬೇಕಾದರೆ ನೀನು ನನ್ನ ಮಾತಿನಂತೆ ನಡೆದರೆ ಮಾತ್ರ.
ಅದೇನು ಅಂತ ಹೇಳಿ ಶ್ರೀಮಂತ್ರೆ, ನಮ್ಮಣ್ಣ ತಿರುಗಿ ಬರ್ಬೇಕಾದ್ರೆ ನಾನೇನು ಮಾಡಬೇಕು ಅಂತ ಹೇಳಿ ನಿಮ್ಮ ಮಾತನ್ನ ನಾನು ಖಂಡಿತ ನಡೆಸ್ಕೊಡ್ತೀನಿ.
ತಾರುಣ್ಯ ಮದದಲ್ಲಿ ತುಂಬಿ ನಿಂತಿರುವ ಈ ನಿನ್ನ ಶರೀರ ನನಗರ್ಪಿಸಬೇಕು.
ಏಯ್ ದನ ಪಿಶಾಚಿ, ನೋಡು, ನಾನು ನಿನ್ನ ಮಗನ ಮಡದಿ ಅಂದ ಮೇಲೆ ನಿನಗೆ ಮಗಳ ಸಮಾನ. ಅಂಥದ್ರಲ್ಲಿ ನನ್ನ ದೇಹವನ್ನ ನಾನು ನಿನಗರ್ಪಿಸಬೇಕೇನೋ?
ಯಾಕೆ? ತಪ್ಪೇನು ತಪ್ಪೇನು ಜಯಶ್ರೀ? ನೀನು ನನ್ನ ಮಗನ ಮಡಿದಿಯಾಗಲಿಕ್ಕೆ ಅವನ ಜೊತೆ ಕುಳಿತು ತಾಳಿ ಕಟ್ಟಿಸಿಕೊಂಡವಳಲ್ಲ, ಮೇಲಾಗಿ ಮಾವನಾದ ನನ್ನಿಂದ ಅಕ್ಷತೆ ಕಾಳಾಕಿಸಿಕೊಂಡವಳಲ್ಲ. ಒಂದಾಗ ಎಷ್ಟಿದ್ದರೂ ನೀ ನನ್ನ ದೃಷ್ಟಿಯಲ್ಲಿ ಅವನ ಸೂಳೆ. ಸೂಳೆಗೆ ಸಿಕ್ಕವರು ಸುಖಪಟ್ಟರೆ ತಪ್ಪೇನು ಜಯಶ್ರೀ?
ಶ್ರೀಮಂತ, ಮಾತು ಮಾತಿಗೂ ಸೂಳೆ ಅಂತ ಕರೀತಾ ಇದ್ದೀರಲ್ಲ, ಇಷ್ಟೋ ತನಕ ನೀವು ನನ್ನ ಮಾವ ಅಂತ ಹೇಳಿ ನಿಮಗೆ ಮರ್ಯಾದೆ ಕೊಟ್ಟು ಮಾತನಾಡ್ತಾ ಇದ್ದೇನೆ. ಸ್ವಲ್ಪನಾದ್ರೂ ನಾಚಿಕೆ ಅನ್ನೋದೇ ಇಲ್ವೇ ನಿಮಗೆ? ನೋಡಿ, ಹೆಚ್ಚಿಗೆ ಮಾತನಾಡಿ ಈ ಗಂಡೆದೆ ಗರತಿಯ ತಾಪ ತಟ್ಟಿಕೊಳ್ಳೋದಕ್ಕಿಂತ ಮುಂಚೆ ಹೊರಟ ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಜಯಶ್ರೀ. ಗರತಿ ಗರತಿ ಎಂದು ಒತ್ತಿ ಹೇಳುವ ನಿನ್ನ ಅಮೃತ ಸಭಿಸುಕ ಉಂಡೇ ಹೋಗಬೇಕೆಂದು ಬಂದಿರುವೆ, ಬಾರಲ.
ನೋಡು, ಇಷ್ಟೊತ್ತಿ ತನಕ ನಾನು ನಿನ್ನನ್ನ ನನ್ನ ಮಾವ ಅಂತ ತಿಳಿದುಕೊಂಡಿದ್ದೇನೆ. ಅದನ್ನು ಬಿಟ್ಟು ಮರ್ಯಾದೆ ಬಿಟ್ಟು ಹೀನ ಕೆಲಸ ಮಾಡ್ತಾ ಇದೆಯಲ್ಲ ನೋಡು. ಹೆತ್ತ ತಾಯಿ, ಈ ಭೂಮಿ ಹಾಗೂ ಮಗನ ಹೆಂಡತಿ, ಈ ಮೂರು ಕೂಡ ಮಹಾಲಕ್ಷ್ಮಿಯರಿದ್ದಂತೆ. ಇವರ ಮೇಲೆ ಕಣ್ಣು ಹಾಕಿ ನಿನ್ನ ನಿರ್ನಾಮವನ್ನ ನೀನೇ ಮಾಡ್ಕೊಳ್ಬೇಡ. ಇನ್ನೊಂದು ಸಾರಿ ನನ್ನ ತಂಟೆಗೆ ಬಂದಿದ್ದೆ ಆದ್ರೆ ನಿನ್ನ ರುಂಡವನ್ನ ನಾನೇ ಚಂಡಾಡುವೆ. ಎಚ್ಚರ
ಎಚ್ಚರ ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಸೂಳೆ. ದಿನಕ್ಕೊಬ್ಬ ಮಿಂಡನ ಕೈ ಹಿಡಿದು ಕಂದಲ್ಲಿ ಕಾಮದಾಟವಾಡಿ ನನ್ನ ಮಗನ ಕೈ ಹಿಡಿದ ನೀನ್ಯಾವ ಮಹಾಲಕ್ಷ್ಮಿಲೇ? ಗಂಡನೇ ದೇವರೆಂದು, ಗಂಡನೇ ದೇವರೆಂದು ನಾಟಕ ಮಾಡಿ ದಿನಕ್ಕೊಬ್ಬನ ಮಿಂಡನ ನಮ್ಮಂತ ಶ್ರೀಮಂತರ ಆಸೆ ಮಾಡುವ ನೀನ್ಯಾವ ಮಹಾಲಕ್ಷ್ಮಿಲೇ? ತೊಂಡೆ ಹಣ್ಣಿನಂತಿರುವ ನಿನ್ನ ತುಟಿ ಕಚ್ಚದೆ ನಾ ಬಿಡಲಾರೆ, ಬಾರಲೆ.
ನೀನೇನಾದ್ರೂ ಇದೇ ರೀತಿ ಹಠ ಸಾಧಿಸಿ ಮುಂದೆ ಬಂದಿದ್ದೆ ಆದ್ರೆ ಖಂಡಿತವಾಗಿಯೂ ಈಗ ಇಲ್ಲಿಯೇ ಉರುಳಿ ಬೀಳುವುದು ನಿನ್ನ ಘಟ.
ಘಟ ಘಟ ಬಿದ್ದರೂ ಹಠ ಸಾಧಿಸಿಯೇ ಸಾಹಿತ್ಯೇನೆಂಬುದನ್ನು ನೀ ಮರೆಯಬೇಡ ಜಯಶ್ರೀ.
ಹಾಗೆಂದ ಮಾತ್ರಕ್ಕೆ ನಾಯಿಯಂತೆ ವರ್ತಿಸುತ್ತಾ ಮಾವನಂತಿರುವ ನೀನು ನನ್ನ ಮೇಲೆ ಎಗರಿ ಬಿದ್ದಿದ್ದೆ ಆದ್ರೆ ಈ ಸಮಾಜದ ವೀರ ಗರತಿಯರು ನಿನ್ನನ್ನ ನಿರ್ನಾಮ ಮಾಡಿ ಹಾಕುತ್ತಾರೆ.
ಸಮಾಜ ಇದೊಂದು ಗರತಿಯರ ಸಮಾಜವೇ ಜಯಶ್ರೀ. ಈ ನಿನ್ನ ಗರತಿಯರು ಮರೆಯೋಚಿ ಕುಳಿತಿದ್ದಾರೆ ಗೊತ್ತೇ? ಬಯಸಿದ ಗಂಡನನ್ನು ಬಿಟ್ಟು ಬಯಸಿದ ಮಿಂಡನನ್ನು ಕೈ ಹಿಡಿದು ಗುಂಡಿಕ್ಕಿ ಕೊಂದು ಕೊನೆಗೆ ನನ್ನಂತ ಮಾವನೊಂದಿಗೆ ಸರಸವಾಡಿದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಗರತಿ ಸಮಾಜದಲ್ಲಿ. ಗಂಡನೇ ದೇವರೆಂದು ಗಂಡನಿಗೆ ಬಣ್ಣ ಹಚ್ಚಿ ಮಾತಾಡಿ ದೇವರಿಂತಿರುವ ಮಾವನ ಮೇಲೆ ಮಾಟದ ಕಾಮದ ಕಣ್ಣೆರಚಿದ ಮಾಟಗಾರ್ತಿ ಹೆಣ್ಣುಗಷ್ಟಿಲ್ಲ ಈ ನಿನ್ನ ಗರತಿ ಸಮಾಜದಲ್ಲಿ. ಮಾವನೊಬ್ಬ ಮುದಿಯನಾಗಿ ಸಾವಿನ ದಾರಿ ಸಮೀಪಿಸುತ್ತಿದ್ದರು ಗಂಡನಿಗೆ ಮಾವ ಕಾಮದಾಟಕ್ಕೆ ಕರೆದ ಎಂದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಗರತಿ ಸಮಾಜದಲ್ಲಿ.
ಗಂಡನೇ ದೇವರೆಂದು ಗಂಡನಿಗೆ ದಿನ ನಮಸ್ಕಾರ ಮಾಡಿ, ಗಂಡನಿಗೆ ಬಣ್ಣದ ಮಾತೇಳಿ, ಗಂಡನನ್ನು ಹೊಲಕ್ಕೆ ಕಳಿಸಿ, ಗಂಡ ಹೊಲಕ್ಕೆ ಹೋದ ನಂತರ ರೂಮಿನಲ್ಲಿ ನನ್ನಂತ ಮಾವನೊಂದಿಗೆ ಚಕ್ಕಂದವಾಡುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಗರತಿ ಸಮಾಜದಲ್ಲಿ. ಅಂದಾಗ ನಾನಿನ್ನ ಮಾವನಾಗಿ ಸುಖ ಪಡುವುದೇನು ಮಹಾ ಬಾರಲೇ.
ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನಾಯವಾಗಿ ಮಾತನಾಡುತ್ತಿರುವ ನಿನ್ನನ್ನು ನೋಡಿದ್ರೆ ನಿಜಕ್ಕೂ ನಿಜಕ್ಕೂ ನೀನು ಗರತಿಗೆ ಹುಟ್ಟಿದವನ ಅಂತ ನನಗನ್ನಿಸ್ತಾ ಇಲ್ಲ.
ಏಯ್!
ಇನ್ನು ಒಂದೇ ಒಂದು ಮಾತು ನೀನು ಮಾತಾಡಿದ್ದೆ ಆದ್ರೆ ನಿನ್ನ ಪಾಲಿಗೆ ರಕ್ತವನ್ನೇ ಕುಡಿಯುವ ಮಹಾಕಾಳಿ ನಾನಾಗಬೇಕಾಗುತ್ತದೆ.
ಮಹಾಕಾಳಿ, ಒಳ್ಳೆಯ ಮಾತಿನಿಂದ ನೀನು ನನಗೊಲಿದರೆ ಸರಿ, ಇರದಿದ್ದರೆ ಮಹಿಷನಾಗಿ ಕೊಂದು ಬಿಡುವೆ ನಿನ್ನ ಮಗುವನ್ನು.
ಬೇಡ ಶ್ರೀಮಂತ್ರೆ, ದಯವಿಟ್ಟು ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ. ನೋಡಿ, ಅದು ನಿಮ್ಮ ಮಗನ ಮಗ, ಅಂದ್ರೆ ನಿಮ್ಮ ವಂಶ ಜ್ಯೋತಿ. ಅಂದ ಮೇಲೆ ಅದನ್ನ ನೀವೇ ನಿಮ್ಮ ಕೈಯಾರೆ ಕೊಂದು ಹಾಕಬೇಡಿ, ಕೊಂದು ಹಾಕಬೇಡಿ.
ಕಾಲಿಗೆ ಬಿದ್ದರು ಕರುಣೆ ತೋರಿ ಬಿಡುವನಲ್ಲ ಜಯಶ್ರೀ ಧರ್ಮೇಂದ್ರ. ಕಣ್ಣಿಟ್ಟಿರುವೆನೆಂದ ಮೇಲೆ ಪೊಯ್ರೋಯಿಸಿಕೊಳ್ಳದೆ ಬಿಡುವುದಿಲ್ಲ. ಈಗ ನನ್ನಿಂದ ನಿನ್ನ ಶೀಲ ಹೋಗಬೇಕು ಒಂದು ಇಲ್ಲ, ಈ ಮಗುವಿನ ಪ್ರಾಣ ಹೋಗಬೇಕು ಒಂದು.
ದಯವಿಟ್ಟು ದಯವಿಟ್ಟು ನನ್ನ ಕಂದನನ್ನ ಏನು ಮಾಡಬೇಡಿ. ನಿಮಗೇನಾದ್ರೂ ಶಿಕ್ಷೆ ಕೊಡುವಂತಿದ್ರೆ ಅದನ್ನ ನನಗೆ ಕೊಡಿ. ಆದ್ರೆ ನಿಮ್ಮ ವಂಶ ಜ್ಯೋತಿಯಾಗಿರುವ ನಿಮ್ಮ ಕಂದನನ್ನ ದಯವಿಟ್ಟು ಕೊಂದು ಹಾಕಬೇಡಿ ಶ್ರೀಮಂತ್ರೆ, ಕೊಂದು ಹಾಕಬೇಡಿ. ನಾನು ದಯವಿಟ್ಟು ದಯವಿಟ್ಟು ನನಗೆ ಪುತ್ರ ದೀಕ್ಷೆಯನ್ನ ಕೊಡಿ ಶ್ರೀಮಂತ್ರೆ, ಪುತ್ರ ದೀಕ್ಷೆಯನ್ನ ಕೊಡಿ.
ಪುತ್ರ ದೀಕ್ಷೆ, ಪತಿ ದೀಕ್ಷೆ ಕೊಡಲು ಬಂದಿರುವ ನಾನು ನಿನಗೆ ಪುತ್ರ ದೀಕ್ಷೆ ಕೊಡ್ತೀನಿ. ಲೇ ಹೆಣ್ಣೆ, ಇನ್ನು ಬೆಳೆಸಬೇಡ ನಿನ್ನ ಕಂತೆ ಬಣ್ಣದ ಪುರಾಣದ ಮಾತುಗಳನ್ನು. ಈಗ ನೀನಾಗೆ ಬಂದು ನನಗೆ ಶರಗಾಸಿದರೆ ಸರಿ, ಇರದಿದ್ದರೆ ಆರೇ ನಿಮಿಷದಲ್ಲಿ ಹಾರುವುದು ನಿನ್ನ ಮಗುವಿನ ಪ್ರಾಣ. ಇದೇ ನಿನಗೆ ಕೊನೆ ಮಾತು.
ಪಾಪಿ, ಅದೆಷ್ಟು ನೀಚವಾಗಿದೆಯೋ ಈ ನಿನ್ನ ಮನಸ್ಸು. ಈ ಹೆಣ್ಣು ಕರುಳಿನ ಸಂಕಟದಿಂದ ನಿನ್ನಲ್ಲಿ ಪರಿಪರಿಯಾಗಿ ಬೇಡಿಕೊಂಡ್ರು ಸಹಿತ ನಿನಗೆ ಕರುಣೆಯೇ ಬರುತ್ತಿಲ್ಲವಲ್ಲ. ನೋಡು, ನಾನು ನನ್ನ ಮಗುವಿಗಾಗಿ ನನ್ನ ಶೀಲವನ್ನ ಕಳೆದುಕೊಂಡು ಈ ಸಮಾಜದಲ್ಲಿ ಸೋಳೆಯಾಗಿ ಬದುಕಬೇಕು ಅಂತ ಹೇಳ್ತಾ ಇದ್ಯಾ? ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಮಗುವಿನ ಪ್ರಾಣ ಹೋದರೂ ಚಿಂತೆ ಇಲ್ಲ, ಆದ್ರೆ ಆದ್ರೆ ಈ ನನ್ನ ದೇಹ ನನ್ನ ಗಂಡನಿಗಾಗಿ ಮೀಸಲಾಗಿದೆ. ಇಂದು ಈ ಒಂದು ಮಗು ಕಳೆದು ಹೋದ್ರೇನಾಯ್ತು? ನಾನು ನನ್ನ ಗಂಡನಿಗೆ ನಿಜ ಗರತಿಯಾಗಿದ್ರೆ ನಾಳೆ ಇಂಥ 10 ಮಕ್ಕಳನ್ನ ನಾನು ಹುಟ್ಟಿಸಬಲ್ಲೆ. ಆದ್ರೆ ಆದ್ರೆ ನಿನ್ನಂತ ಷಂಡನಿಗೆ ಸೆರಗು ಹಾಸಿ ನನ್ನ ಗಂಡನಿಗೆ ಮೀಸಲಾಗಿರುವ ಈ ನನ್ನ ದೇಹವನ್ನ ಯಾವುದೇ ಕಾರಣಕ್ಕೂ ನಾನು ಮೈಲಿಗೆ ಮಾಡಿಕೊಳ್ಳಲಾರೆ.
ಮಗುವಿನ ಪ್ರಾಣಕ್ಕಿಂತಲೂ ಶೀಲವೇ ಮೇಲೆಂದು ಹೇಳುವ ಕೆಟ್ಟ ಸೂಳೆಯೇ, ನಿನ್ನ ಮಗನ ಭವಿಷ್ಯ ನೋಡಿಕೋ ಇವನ ಬಲಗೈ ಹಸ್ತದಿಂದ.
ಅಯ್ಯೋ ನೀಚ, ಕೊನೆಗೂ ನನ್ನ ಮಗುವಿನ ಬಲಗೈಯನ್ನೇ ಕತ್ತರಿಸಿ ಹಾಕಿಬಿಟ್ಟೆಯಲ್ಲೋ ಪಾಪಿ. ಕಂದ ಕಂದ, ಈ ನಿನ್ನ ತಾಯಿಯನ್ನ ದಯವಿಟ್ಟು ಕ್ಷಮಿಸಿ ಬಿಡಪ್ಪ. ಈ ನಿನ್ನ ಬಲಗೈಯಿಂದ ನಾನು ಸಾಯುವ ಕಾಲದಲ್ಲಿ ನಿನ್ನ ಕೈಯಿಂದ ಅಮೃತದಂತಿರುವ ನೀರನ್ನ ಕುಡಿಯಬೇಕು ಅಂದುಕೊಂಡಿದ್ದೆ. ಆದ್ರೆ ಇಂದು ಈ ಪಾಪಿ ನಿನ್ನ ಕೈಯನ್ನ ಕತ್ತರಿಸಿ.
ನೀನೆಷ್ಟೇ ಹತ್ತರು ಅತ್ತ ಬಂದು ಎತ್ತಿಕೊಡಲಾರೆ ಜಯಶ್ರೀ ನಿನ್ನ ಮಗುವನ್ನು. ನಿನ್ನ ಶೀಲ ಹಾಗೂ ಈ ಬಾಲನ ಋಣವೇ ಮುಗಿಯಲು ನಿಂತಿರುವಾಗ ಎತ್ತಿ ಇದು ಒಂದು ಆಯ್ಕೋ ಈ ಮಗುವಿನ ಬಲಗಾಲನ್ನು.
ಅಯ್ಯೋ ದೇವರೇ, ಅದೆಂಥ ಕೆಟ್ಟ ಗಳಿಗೆಯಲ್ಲಿ ನಾನೇ ಮಗುವಿಗೆ ಜನ್ಮವನ್ನ ನೀಡಿದೆ. ನನ್ನ ಕಣ್ಣ ಮುಂದೆ, ನನ್ನ ಕಣ್ಣ ಮುಂದೆಯೇ ಈ ನನ್ನ ಕಂದ ಚಿತ್ರ ಚಿತ್ರವಾಗಿ ಸತ್ತು ಹೋಗ್ತಾ ಇದೆ. ಪಾಪಿ, ನನ್ನ ಮಗುವನ್ನ ಇಷ್ಟೊಂದು ಹೀನಾಯವಾಗಿ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾ ಇದೆಯಲ್ಲ ನೋಡು. ಬರೀ ನನ್ನ ಮಗುವಿನ ಕೈ ಕಾಲಷ್ಟೇ ಅಲ್ಲ, ನನ್ನ ಮಗುವಿನ ಇಡೀ ದೇಹವನ್ನೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರೆ ಕೂಡ ಈ ನನ್ನ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು ಕಣೋ.
ಜಯಶ್ರೀ, ಮಂಡಾದ ಮಗುವಿಗಾದರೊಂಜಿ ಈ ನಿನ್ನ ದುಂಡಾದ ಶರೀರ ನನಗರ್ಪಿಸದಿದ್ದರೆ ಇದೇ ಕತ್ತಿಯಿಂದ ರುಂಡ ಮುಂಡದಿಂದ ಬೇರ್ಪಡುವುದು ಜೋಕೆ.
ನೋಡು, ನನ್ನ ಮಗುವನ್ನ ನೀನು ಇಂಚಿಂಚಾಗಿ ಕತ್ತರಿಸಿ ಹಾಕಿದ್ರು ಸರಿ, ನಾನು ಮಾತ್ರ ನನ್ನ ಗರತಿತನವನ್ನ ಎಂದಿಗೂ ಬಿಡುವುದಿಲ್ಲ. ನಾನು ಮಾತ್ರ ನನ್ನ ದೇಹವನ್ನ ನಿನ್ನಂತ ಷಂಡನಿಗೆ ಅರ್ಪಿಸಲು ಸಾಧ್ಯವೇ ಇಲ್ಲ.
ಗರತಿ ಗರತಿ ಎಂದು ಒತ್ತಿ ಹೇಳುವ ಮಗನ ಸೂಳೆಯೇ, ಮುಗೀತು ನಿನ್ನ ಮಗುವಿನ ಕಾಲದ ಋಣ.
ಬೆಟ್ಟದ ಮನಸ್ಸು.
ಕಂದ ಕಂದ, ಈ ನಿನ್ನ ತಾಯಿಯನ್ನ ದಯವಿಟ್ಟು ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು. ಮಗು, ನೀನು ಶ್ರೀರಾಮಚಂದ್ರನಾಗಿ ನನ್ನನ್ನ ಉದ್ಧಾರ ಮಾಡ್ತೀಯ ಅಂತ ನಾನು ಅಂದುಕೊಂಡಿದ್ದೆ. ಆದ್ರೆ ಆದ್ರೆ ಆ ಶ್ರೀರಾಮನಂತೆ ನೀನು ಜಗನ್ನಾಟಕದ ಸೂತ್ರಧಾರಿಯಾಗಿರುವ ಶ್ರೀಕೃಷ್ಣ ಪರಮಾತ್ಮ, ನಿನ್ನ ಜಗತ್ತಿನಲ್ಲಿ ಇಷ್ಟೊಂದು ಮೋಸ ಅನ್ಯಾಯ ನಡೆಯುತ್ತಿರುವಾಗ ನೀನು ಮಾತನಾಡದೆ ಮೂಕನಾಗಿ ಕುಳಿತಿದ್ದೀಯಲ್ಲ, ಇದೇನಾ ನಿನ್ನ ಪ್ರಪಂಚದಲ್ಲಿ?
ಸಿಗುವ ನೀವು ಕಂದ, ಈ ನಿನ್ನ ಪಾಪಿ ತಾಯಿಯನ್ನ ಕ್ಷಮಿಸಿ. ಒಂದೇ ಒಂದು ಸರಿ, ಒಂದೇ ಒಂದು ಸರಿ ನಿನ್ನ ಬಾಯಿ ತುಂಬ ನನ್ನನ್ನ ಅಮ್ಮ ಅಂತ ಕೂಗಪ್ಪ. ಈ ನಿನ್ನ ತಾಯಿ ಎದೆ ಹಾಲನ್ನು ಕುಡಿಯಲು ಕಂದ.